ಸಿರಿಗೇರಿ, ಸಾಕಿನ ಸುಣಕಲ್ ರಾಣೆಬೆನ್ನೂರು ತಾಲೂಕು, HAVERI ಜಿಲ್ಲಾ. ಒಂದು ಎಕರೆಗೆ ಐದುನೂರು ಸಸಿ ಹಚ್ಚೇವ್ರಿ. ಗಿಡಕ್ಕೆ ಏಳ ಅಂದ್ರೆ ಏಳ್ನೂರು ಕಾಯಿ ಅಂತ ಸಂಪೂರ್ಣ ಐತಿ. ಇಲ್ಲೇ ಬಂದು ತಗೊಂಡು ಹೋಗ್ರಿ. ಬಾಕ್ಸಿಗೆ ಆರುನೂರು ರೂಪಾಯಿದಂತೆ ನಾವು ಇಲ್ಲಿ ಸೇಲ್ ಮಾಡಕತ್ತೀವಿ. ರೈತ ಬಂದವರು ಎಲ್ಲರೂ ಅನುಕೂಲ ಆಕತಿ ಮಾಡಿದ್ರೆ, ವೇಗವಾಗಿ ಶ್ರಮ ಪಟ್ರೆ ಎಲ್ಲರಿಗೆ ಅನ್ನ ಐತ್ರಿ.
ಎಲ್ಲಿಂದ ತೊಗೊಂಬಂದ್ರಿ?
ಈ ಬಿಜಾಪುರ ರೀ.
ಹೆಂಗೆ ಒಂದು ಸಸಿ ಬಿದ್ದವು ರೀ?
ಆರು ನಲ್ವತ್ತೈದು ರೂಪಾಯಿಗೆ ಒಂದು ಸಸಿ ಬಿದ್ದಿದ್ವು ರೀ. ಇಲ್ಲೇ ಹಾವೇ ಇದು ರಾಣೆಬೆನ್ನೂರು, ಚಳಗೇರಿ, ಕರೂರು ಅವ್ರು ಬಂದು ಹೋಯ್ತಾರೆ.
ಹ್ಞೂ, ಹೆಂಗೆ ಹೆಂಗೆ ಉಳುಮೆ ಮಾಡ್ಕೊಂಡ್ರಿ ಇದು? ಹಚ್ಚ ಮುಂದೆ ಏನೇನು ಮಾಡಿ
ಈ ಹಚ್ಚ ಮುಂದೆ ಏನಲ್ರಿ, ಸಾಲ ಇದು ಮಾಡಿದ್ರಿ. ಎರಡು ಫೂಟ್ ಒಳಕ್ಕೆ, ಒಂದೂವರೆ ಫೂಟ್ ಒಳಗೆ ತೆಗೆದಿದ್ದೆ, ಗೊಬ್ಬರ ಹಾಕ್ಯಂತ ಹಚ್ಚಿದ್ವಿ ರೀ.
ಸಬ್ಸಿಡಿ ಅಂತ ತೊಗೊಂದಿರ?
ಈ ಸಬ್ಸಿಡಿ ತಗೊಂಡ್ವಿ.
ಸ್ವಂತ?
ಸ್ವಂತ.
ಹ್ಞೂ.
ಗೊಬ್ಬರ ರೀ?
ಗೊಬ್ಬರ ಸಾವಯವ ಗೊಬ್ಬರ ಹಾಕಿವ್ರಿ ಸರ್.
ಒಳ್ಳೆ ಆದಾಯ ಕೊಡ್ತೈತ್ರಿ ಪೇರ್ಲ. ಇದು ಎಲ್ಲಿ ಅಂತಂದು
ಒಂದು ಎಕರೆ ಬಿಜಾಪುರ.
ಬಿಜಾಪುರದಿಂದ ತಂದ್ರೆ?
ಹ್ಞೂ, ಬಿಜಾಪುರ ಬಿಜಾಪುರದಿಂದ ತಂದಾರ್ರಿ. ಈ ಗೊಂಜಾಳ ಹತ್ತಿ ಹಾಕ್ತಿದ್ರು ಇಷ್ಟು ದಿವಸ ಇದಕ್ಕಿಂತ ಮೊದಲ. ಈಗ ಇದು ಒಳ್ಳೆ ಆದಾಯ ಕೊಡ್ತೈತಿ. ತಿಪ್ಪಿ ಗೊಬ್ಬರ ಹಾಕ್ತಾರ ಮತ್ತು ಒಳ್ಳೆ ಚೆನ್ನಾಗಿ ಬರ್ತೈತಿ.
ಹ್ಞೂ.
ಮಿಷನ್ ತಂದಾರ ಹೊಡ್ಯಾಕ, ಸ್ವಚ್ಛ ಐತಿ, ಕ್ಲೀನ್ ಐತಿ. ಆಮೇಲೆ ಸೋಲಾರ್ ಮಾಡ್ಯಾರ. ಸೋಲಾರ್ ಒಳ್ಳೆ ಹುಳಗಳು ಇದು ಈ ಗಿಡಕ್ಕೆ ಕುಂದ್ರಲಿಲ್ಲಂಗೆ ಹುಳ ಸಾಯ್ತವ್ರಿ ಅಲ್ಲಿ ಸೋಲಾರ್ ಇದು ಮಾಡಿ.
ಗಿಡಗ್ಲಿಕ್ಕೆ ಕುಂದ್ರಿಲ್ಲದಂಗೆ.
ಆಮೇಲೆ ಮತ್ತು ಒಳ್ಳೆ ಚಲೋ ಅನಿಸ್ತತ್ರಿ ನಮ್ಗೆ, ನಾವು ಮಾಡ್ಬೇಕು ಅನ್ನಿಸ್ತತ್ರಿ ಒಂದು ಎಕರೆನ.
ನಿಮ್ಗೆ ಹೆಂಗೆ ಅನಿಸ್ತು ಈಗ ತೋಟ ನೋಡಿದ? ಹ್ಞೂ ಹ್ಞೂ.
ಒಳ್ಳೆ ಖುಷಿ ಆಗೈತ್ರಿ ನಾವು ಇದನ್ನ ನೋಡಿ.
ಗೊಂಜಾಳ ಹತ್ತಿ ಬೆಳೆದಿಂದ್ರೆ ಏನಾಗ್ತಿತ್ತು?
ಏ ಅದು ಆಗಲ್ರಿ, ಅದು ಅದು ಅದಕ್ಕೆ ಆಕತ್ರಿ.
ಸಾಲ.
ಹಾಂ, ಲಾಭ ಆಗತ್ರಿ ಮತ್ತು ಸಾಲ ಆಕತಿ. ಇದು ನೋಡತ್ಲೆ ನಮಗೆ ಇನ್ಕಮ್ ಚಲೋ ಐತ್ರಿ. ಅದ
ನೀವು ಮಾಡ್ಬೇಕು ಅನಿಸ್ತೈತಿ?
ನಮಗೆ ಮಾಡ್ಬೇಕು ಅನಿಸ್ತೈತ್ರಿ. ಒಂದು ಎಕರೆ ಇಲ್ಲೇ ಐತ್ರಿ ನಮ್ಮದು ಹೊಲ.
ಹ್ಞೂ.
ಇಲ್ಲಿ ಮಾ ಇದನ್ನ ನೋಡಿ ಮಾಡ್ಬೇಕು ಅನ್ಸೈತ್ರಿ. ಇಲ್ಲಿ ನಿರಂಜನ ಸಿರಿಗೇರಿ ಅಂತ ನಮ್ಮ ಹೆಸ್ರು.
ನಿಮ್ಮ ಹೆಸರು?